Sidlaghatta ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಚಿಕ್ಕದಾಸರಹಳ್ಳಿಯಲ್ಲಿ ಶ್ರೀ ಪೂಜಮ್ಮ ದೇವಿಯ ನಾಲ್ಕನೇ ವರ್ಷದ ಹೂವಿನ ಕರಗ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಶ್ರೀ ಪೂಜಮ್ಮ ದೇವಿಯ ನಾಲ್ಕನೇ ವರ್ಷದ ಹೂವಿನ ಕರಗ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ ಹಾಗೂ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಶ್ರೀ ಪೂಜಮ್ಮ ದೇವಿಯ ಕರಗ ಮಹೋತ್ಸವವನ್ನು ಶ್ರೀ ಪೂಜಮ್ಮ ದೇವಿ ಸೇವಾ ಯುವಕರ ಸಂಘ, ಶ್ರೀ ವಾಲ್ಮೀಕಿ ಮಹರ್ಷಿ ಸೇವಾ ಯುವಕರ ಸಂಘ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಕಳೆದ ಮೂರು ವರ್ಷಗಳಿಂದ ಪ್ರಾರಂಭ ಮಾಡಿದ್ದು, ಈ ಬಾರಿ ನಾಲ್ಕನೇ ವರ್ಷದ ಕರಗ ಮಹೋತ್ಸವವನ್ನು ಬಹಳ ಶ್ರದ್ಧಾಭಕ್ತಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕರಗವನ್ನು ಓಳೂರು ಗ್ರಾಮದ ವಸಂತ್ ಕುಮಾರ್ ಅವರು ತಲೆ ಮೇಲೆ ಹೊತ್ತು ಗ್ರಾಮದ ಎಲ್ಲ ರಾಜಬೀದಿಗಳಲ್ಲೂ ಮೆರವಣಿಗೆ ನಡೆಸಿದ್ರು. ವೀರಕುಮಾರರು ಹಾಗೂ ಭಕ್ತರು ಕರಗವನ್ನ ಹಿಂಬಾಲಿಸಿದ್ರು. ಗ್ರಾಮದ ಮನೆಗಳ ಮುಂದೆ ಸಾರಿಸಿ ರಂಗೋಲೆ ಹಾಕಿ ಭಕ್ತಿ ಭಾವದಿಂದ ಕರಗವನ್ನು ಬರಮಾಡಿಕೊಂಡು ತಮ್ಮ ಇಷ್ಟಾರ್ಥ ಈಡೇರಲೆಂದು ಕರಗಕ್ಕೆ ವಿಶೇಷವಾಗಿ ಪೂಜಿಸಿ ಸಲ್ಲಿಸಿ ಭಕ್ತಿಪೂರ್ವಕವಾಗಿ ನಮಿಸಿದ್ರು. ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ವಾದ್ಯಗೋಷ್ಠಿ ಏರ್ಪಡಿಸಿದ್ದು, ತಮಟೆ, ಹಲಗೆ ಹಾಗೂ ಚಿತ್ರಗೀತೆಗಳ ಸಂಗೀತಕ್ಕೆ ತಕ್ಕಂತೆ ಕರಗವು ಹೆಜ್ಜೆ ಹಾಕಿ ಭಕ್ತರನ್ನು ನಿಂತಲ್ಲೇ ನಿಲ್ಲುವಂತೆ ಮಾಡಿತ್ತು. ಗ್ರಾಮದ ಪ್ರದಕ್ಷಿಣೆ ನಂತರ ಕರಗ ಗರ್ಭಗುಡಿ ಸೇರಿತು. ಕರಗ ಮಹೋತ್ಸವದ ಅಂಗವಾಗಿ ಪೂಜಮ್ಮ ದೇವಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ಮೂರನೆಯ ದಿವಸ ಗ್ರಾಮದ ಪ್ರಮುಖ ದೇವರುಗಳ ಮೆರವಣಿಗೆ ದೇವರುಗಳನ್ನು ಹೂವಿನ ಪಲ್ಲಕ್ಕಿಯಲ್ಲಿ ಪ್ರತಿಷ್ಠಾಪಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದ್ರು. ವಿಶೇಷ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಪೂಜಮ್ಮದೇವಿ ಕರಗ ಮಹೋತ್ಸವದ ಅಂಗವಾಗಿ ಗ್ರಾಮದಲ್ಲಿ ರಸ ಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿತ್ತು. ಪ್ರಸಿದ್ಧ ಕಲಾವಿದರ ತಂಡಗಳು ಕನ್ನಡ, ತೆಲುಗು, ಹಿಂದಿ ಗೀತೆಗಳಿಗೆ ನೃತ್ಯ ಹಾಗೂ ಗೀತ ಗಾಯನ ಮಾಡಿ ಸಭಿಕರ ಮನತಣಿಸಿದ್ರು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ರಾಜಶೇಖರ್ ಮಾತನಾಡಿ, ನಗರ ಹಾಗೂ ಪಟ್ಟಣಗಳಿಗೆ ಸೀಮಿತವಾಗಿದ್ದಂತಹ ಕರಗ ಮಹೋತ್ಸವ ಇತ್ತೀಚಿನ ದಿನಗಳಲ್ಲಿ ಹಳ್ಳಿಗಳಲ್ಲಿಯೂ ಕರಗ ಮಹೋತ್ಸವ ಪ್ರಾರಂಭವಾಗಿದ್ದು, ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಬಹಳ ವಿಶೇಷವಾಗಿ ಗ್ರಾಮಸ್ಥರೆಲ್ಲ ಒಗ್ಗಟ್ಟಾಗಿ ಕರಗ ಮಹೋತ್ಸವವನ್ನು ವೈಭವದಿಂದ ಆಚರಿಸುತ್ತಿದ್ದು, ಈ ಕಾರ್ಯಕ್ರಮವು ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು.
ಟೌನ್ಗಳಲ್ಲಿ, ನಗರಗಳಲ್ಲಿ ನಡೀತಾ ಇದೆ. ಒಂದು ಮೂರು ವರ್ಷದಿಂದ ಇವತ್ತು ಚಿಕ್ಕದಾಸರಹಳ್ಳಿಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮಗೊಂದು ಇವತ್ತೊಂದು ವಿಶೇಷ, ಯಾಕಂದರೆ ಇವತ್ತೇ ಬಸ್ ಬಂದಿರೋದು. ಒಂದು ಹಳ್ಳಿಯಲ್ಲಿ ಕರಗ ಮಾಡ್ತಾರಂದ್ರೆ ಇದೊಂದು ವಿಶೇಷ. ಅದಕ್ಕಿಂತ ನಮ್ಮ ಬ್ಯಾಟರಾಜ್ ಶೆಟ್ಟರು, ಊರಿನ ಗ್ರಾಮಸ್ಥರು, ಹಿರಿಯರು, ಮಾಜಿ ಸದಸ್ಯರುಗಳು, ಹಾಲಿ ಸದಸ್ಯರುಗಳು ಎಲ್ಲರೂ ಒಗ್ಗಟ್ಟಾಗಿ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನಮ್ಮ ಪೂಜಾ ಮಹಾದೇವಿ ಸಂಘದವರು ಮತ್ತು ವಾಲ್ಮೀಕಿ ಸಂಘದವರು ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ನಾನು ಕೇಳ್ಕೊತಾ ನಾನು ಮಾತು.
ಮಳಮಾಚನಹಳ್ಳಿ ಗ್ರಾಮದ ಜೆಡಿಎಸ್ನ ಯುವ ಮುಖಂಡ ಎಂಜಿ ನವೀನ್ ಕುಮಾರ್ ಮಾತನಾಡಿ, ಚಿಕ್ಕದಾಸರಹಳ್ಳಿ ಜನತೆ ಬಹಳಷ್ಟು ಕಷ್ಟಜೀವಿಗಳು, ಮುಗ್ಧರಾಗಿದ್ದು ಕೊಟ್ಟಂತಹ ಮಾತನ್ನು ಚಾಚು ತಪ್ಪದೆ ನಡೆದುಕೊಳ್ಳುವ ಜನರಾಗಿದ್ದು ದೇವರು ಒಳ್ಳೆಯದು ಮಾಡಲಿ, ಗ್ರಾಮದ ಅಭಿವೃದ್ಧಿಗೆ ಪಕ್ಷ ಭೇದ ಮರೆತು ಗ್ರಾಮವನ್ನು ಅಭಿವೃದ್ಧಿ ಮಾಡಿ ಗ್ರಾಮದ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿ ಗ್ರಾಮದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಗ್ರಾಮಸ್ಥರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಮೂಲಭೂತ ಸೌಕರ್ಯಗಳು ಒದಗಿಸಿಕೊಟ್ಟು ಮಾದರಿ ಗ್ರಾಮವನ್ನಾಗಿ ಮಾಡಬೇಕೆಂದು ತಿಳಿಸಿದರು.
ಎಲ್ಲ ಗಣ್ಯರಿಗೂ ವಂದಿಸ್ತಾ, ಏನು ಇವತ್ತು ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಪೂಜಮ್ಮ ತಾಯಿಯ ಕರಗ ಮಹೋತ್ಸವದ ಕಾರ್ಯಕ್ರಮ ಇವತ್ತೇನು ಹಮ್ಮಿಕೊಂಡಿದ್ದೀರಿ, ಆ ಪೂಜಮ್ಮ ತಾಯಿ ಈ ಒಂದು ಚಿಕ್ಕದಾಸರಹಳ್ಳಿ ಗ್ರಾಮದ ಜನತೆಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತೇನು ಚಿಕ್ಕ ಚಿಕ್ಕದಾಸರಹಳ್ಳಿಯ ಜನ ಇದ್ದೀರಿ, ಬಹಳ ಕಷ್ಟಜೀವಿಗಳು, ಬಹಳ ಮುಗ್ಧರು, ಏನು ಕೊಟ್ಟಂತ ಮಾತಿಗೆ ನಡೀತಾ ಇರ್ತಕ್ಕಂಥ ಜನಗಳು, ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಈ ಒಂದು ಚಿಕ್ಕದಾಸರಹಳ್ಳಿ ಗ್ರಾಮ ಇನ್ನಷ್ಟು ಅಭಿವೃದ್ಧಿ ಆಗಲಿ. ಅಭಿವೃದ್ಧಿಗೆ ಗ್ರಾಮಸ್ಥರು ಎಲ್ಲರೂ ಪಕ್ಷಭೇದಗಳನ್ನ ಮರೆತು ಮೊದಲು ಗ್ರಾಮದ ಅಭಿವೃದ್ಧಿ ಆಗಬೇಕು, ಗ್ರಾಮದಲ್ಲಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ದೊರಕಬೇಕು, ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡಬೇಕು, ಗ್ರಾಮಗಳಿಗೆ ಚರಂಡಿ ವ್ಯವಸ್ಥೆಗಳಾಗಬೇಕು, ರೋಡ್ ವ್ಯವಸ್ಥೆ ಆಗಬೇಕು. ಇದಕ್ಕೆಲ್ಲ ನೀವು ಚಿಕ್ಕಬಳ್ಳಾಪುರ ಚಿಕ್ಕದಾಸರಹಳ್ಳಿಯ ಗ್ರಾಮದ ಎಲ್ಲ ಜನಗಳು ಪಕ್ಷಾತೀತವಾಗಿ ಸಹಕರಿಸಿ, ಈಗೇನಿದ್ದಾರೆ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲ ನೀವೆಲ್ಲ ಒಗ್ಗಟ್ಟಾಗಿ ಚಿಕ್ಕದಾಸರಹಳ್ಳಿಯ ಅಭಿವೃದ್ಧಿಗೆ ನೀವೆಲ್ಲ ಒತ್ತು ಕೊಟ್ಟಿದ್ದೆ ಆದ್ರೆ ಚಿಕ್ಕದಾಸರಹಳ್ಳಿ ಗ್ರಾಮ ಮಾದರಿ ಆಗ್ತಕ್ಕಂಥ ಯಾವುದೇ ಸಂಶಯ ಇಲ್ಲ. ಆದ್ರಿಂದ ಚಿಕ್ಕದಾಸರಹಳ್ಳಿ ಗ್ರಾಮದ ಜನತೆ ಏನಿದ್ದೀರಿ, ಈ ಒಂದು ಗ್ರಾಮಕ್ಕೆ ಏನೇನು ಕೆಲಸಗಳಾಗಬೇಕಾಗಿದೆ ಈ ಒಂದು ಮಳಮಾಚನಹಳ್ಳಿ ಗ್ರಾಮ ಪಂಚಾಯತ್ ಮುಖಾಂತರ ಮಾಡಿಸ್ಕೊಂಡು ಈ ಒಂದು ಗ್ರಾಮ ಇನ್ನಷ್ಟು ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಅಂತ ಕೇಳ್ಕೊಳ್ತಾ, ಎಲ್ಲರಿಗೂ ಚಿಕ್ಕದಾಸರಹಳ್ಳಿ ಜನತೆಗೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಚಿಕ್ಕದಾಸರಹಳ್ಳಿ ಗ್ರಾಮದ ಹಿರಿಯ ಮುಖಂಡ ಬ್ಯಾಟ್ರಾಯ್ ಶೆಟ್ಟಿ, ಮಳಮಾಚನಹಳ್ಳಿಯ ಎಂಸಿ ಜಗದೀಶ್, ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯಲಕ್ಷ್ಮಿ ಮುನಿರಾಜು, ಸದಸ್ಯರಾದ ಪ್ರಭಾಕರ್, ಜಯಮ್ಮ ಮುನಿರಾಜು, ಮಂಜುಳಾ ಮುನೇಗೌಡ, ನಾಗರಾಜ್, ನಾಗೇಶ್, ಗ್ರಾಮದ ಮುಖಂಡರಾದ ಮಂಜುನಾಥ್, ಬಿ ದ್ಯಾವಪ್ಪ, ರಾಜಣ್ಣ, ಲಕ್ಷ್ಮೀಕಾಂತ್, ಬ್ಯಾಟ್ರಾಯಪ್ಪ, ಗೋಪಾಲ್, ಅಕ್ಬರ್ ಸೇರಿದಂತೆ ಶ್ರೀ ಪೂಜಮ್ಮ ದೇವಿ ಸೇವಾ ಯುವಕರ ಸಂಘ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಸೇವಾ ಯುವಕರ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.